ಓಯ್, ಇದು ನಾನು ಸೌಜನ್ಯ, ಒಮ್ಮೆ ಇಲ್ಲಿ ನೋಡಿ ಅಂತ ಸೌಜನ್ಯಳ ಆತ್ಮ ಕೂಗಿಕೊಂಡಿರಬಹುದಲ್ಲ. ಅದ್ಯಾವನೋ ಸಿಡಿಲಿಗೆ ಹುಟ್ಟಿದ ಅಣಬೆಯಂತೆ ಬಂದವನು ಹೇಳೋದನ್ನು ಕೇಳಿ ಸಿಸ್ಟಮ್ಸ್, ಮಾಧ್ಯಮ, ಇನ್ನು ಕೆಲವು ಬುದ್ಧಿಜೀವಿಗಳು ಅವನ ಹಿಂದೆ ಹೋಗೋ ಭರದಲ್ಲಿ ಸೌಜನ್ಯಳನ್ನ ಮರೆತಂತಿದೆ. ಸೌಜನ್ಯಳಿಗೆ ನ್ಯಾಯ ಕೊಡಿಸಬೇಕು ಅಂತ ಹೋರಾಟದ ಮುಂಚೂಣಿಯಲ್ಲಿದ್ದ ಕೆಲವು ಹೋರಾಟಗಾರರ ಉದ್ದೇಶ ಶುದ್ಧಿಗೆ ಈಗ ಪ್ರಶ್ನೆ ಚಿಹ್ನೆ ಹುಟ್ಟಿದೆ. ಸೌಜನ್ಯಳಿಗೆ ನ್ಯಾಯ ದೊರಕಲೇಬೇಕು, ಯಾರಿಗೂ ಈ ವಿಚಾರದಲ್ಲಿ ಎರಡು ಮಾತು ಇದ್ದಿರಲಿಕ್ಕಿಲ್ಲ. ಆದರೆ ಸೌಜನ್ಯಳ ಸಾವನ್ನು ದಾಳವಾಗಿಸಿ ಇನ್ಯಾರದ್ದೋ ತಿರೋಧಾನ ಮಾಡಬೇಕು ಅಂದುಕೊಂಡವರಿಗೆ ಸೌಜನ್ಯಳ ಸಾವು ಮಾತ್ರ ಸಾಲದು, ಸಾವಿನ ಸಂಖ್ಯೆ ದೊಡ್ಡ ಪ್ರಮಾಣದ್ದೇ ಆಗಬೇಕಿದೆ ಅಂತ ಕತೆ ಕಟ್ಟಿದ ಹಾಗೆ ಕಾಣುತ್ತಿದೆ. ಇದನ್ನು ಹೇಳೋದಕ್ಕೂ ಕಾರಣನೂ ಇದೆ. ಈ ಸೋಕಾಲ್ಡ್ ಹೋರಾಟಗಾರರಿಗೆ ನ್ಯಾಯ ಅಥವಾ ಸತ್ಯ ಹೊರಬರಬೇಕು ಎನ್ನುವ ಯಾವುದೇ ಉದ್ದೇಶವಿದ್ದಂತಿಲ್ಲ. ಒಟ್ಟಾರೆ ಗೊಂದಲ ಸೃಷ್ಟಿಸಬೇಕು, ಆ ಮೂಲಕ ಕ್ಷೇತ್ರದ ಮತ್ತು ಧರ್ಮಾಧಿಕಾರಿಯ ಪ್ರತಿಷ್ಠೆಗೆ ಚ್ಯುತಿ ತರಬೇಕು ಅನ್ನೋ ಉದ್ದೇಶ ಅಷ್ಟೇ ಅಂತ ತೋರುತ್ತಿದೆ. ಯಾಕೆಂದರೆ ಯಾವುದೇ ಸಂಚಿನ ಹಿಂದೆ ಇಂಥವರೇ ಇದ್ದಾರೆ ಅಂತ ಬೊಟ್ಟು ಮಾಡಿ ತೋರಿಸುವಾಗ ಸಾಕ್ಷಿ ನೀಡಬೇಕು. ಅದಿಲ್ಲದಿದ್ದಲ್ಲಿ ನ್ಯಾಯಕ್ಕಾಗಿ ಹೋರಾಟ ಮಾತ್ರ ನಮ್ಮದಾಗಿರಬೇಕು. ಸಾಕ್ಷಿ ಸಂಗ್ರಹಿಸಿ ತಪ್ಪಿತಸ್ಥನನ್ನು ನ್ಯಾಯಾಲಯದ ಮುಂದೆ ತರುವ ಕೆಲಸವನ್ನು ತನಿಖಾ ಅಧಿಕಾರಿಗೆ ಬಿಟ್ಟು ಬಿಡಬೇಕು. ಯಾವುದೇ ನ್ಯಾಯಾಲಯವು ಸಾಕ್ಷ್ಯಕ್ಕೆ ಆದ್ಯತೆ ನೀಡುತ್ತೆ ಹೊರತು ಕತೆಗಲ್ಲ. ಸೌಜನ್ಯಳಿಗೆ ಆದಂಥ ಅನ್ಯಾಯ ಇನ್ಯಾರಿಗೂ ಆಗದಿರಲಿ ಮತ್ತು ಸಂದರ್ಭಕ್ಕಾಗಿ ಕಾಯುವ ಗುಳ್ಳೆನರಿಗಳನ್ನು ದೂರವಿಡಿ. ಸೌಜನ್ಯ ಕ್ಷಮಿಸು, ಎಲ್ಲರೂ ಅವರವರ ಬೇಳೆ ಬೇಯಿಸಿಕೊಳ್ಳೋಕೆ ನೋಡ್ತಿದ್ದಾರೆ.